ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿರುವ ಧರ್ಮಸ್ಥಳ ಪ್ರಕರಣದಲ್ಲಿ ಒಂದು ಮಹತ್ವದ ತಿರುವು ಸಿಕ್ಕಿದೆ. ತನ್ನ ಮಗಳು ಅನನ್ಯಾ ಭಟ್ ಕಾಣೆಯಾಗಿದ್ದಾಳೆ ಅಂತ ಕಣ್ಣೀರಿಟ್ಟಿದ್ದ ತಾಯಿ ಸುಜಾತಾ ಭಟ್ ಈಗ ಒಂದು ಆಘಾತಕಾರಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಅನನ್ಯಾ ಭಟ್ ಎಂಬ ಮಗಳೇ ಇರಲಿಲ್ಲ. ಹೌದು, ನೀವು ಕೇಳಿದ್ದು ನಿಜ. ಹೀಗಂತ ಸ್ವತಃ ಸುಜಾತಾ ಭಟ್ ಶುಕ್ರವಾರ ಸ್ಫೋಟಕ ಸಂದರ್ಶನದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಸುಜಾತಾ ಭಟ್ ಯಾಕೆ ಈ ಸುಳ್ಳು ಕತೆ ಕಟ್ಟಿದ್ರು? ಇದರ ಹಿಂದಿದ್ದ ನಿಜವಾದ ಉದ್ದೇಶ ಆದ್ರೂ ಏನು? ಬನ್ನಿ ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ತಪ್ಪೊಪ್ಪಿಗೆಯ ಹಿಂದಿನ ಸತ್ಯ. ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನ ಸುಳ್ಳ ಎಂಬ ನೇರ ಪ್ರಶ್ನೆಗೆ ಸುಜಾತಾ ಭಟ್ ಅವರ ಉತ್ತರ ಒಂದೇ ಆಗಿತ್ತು, ಸುಳ್ಳು. ತಮಗೆ ಅನನ್ಯ ಭಟ್ ಎಂಬ ಮಗಳೇ ಇರಲಿಲ್ಲ ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಈ ಮೂಲಕ ಈ ಬಗ್ಗೆ ಹುಟ್ಟಿಕೊಂಡಿದ್ದ ಪ್ರಶ್ನೆಗಳು, ಅನುಮಾನಗಳಿಗೆ ಅವರು ತೆರೆ ಎಳೆದಿದ್ದಾರೆ. ಕೆಲವು ವ್ಯಕ್ತಿಗಳು ಹೀಗೆ ಹೇಳುವಂತೆ ಹೇಳಿದ್ರು, ಹಾಗಾಗಿ ನಾನು ಅದನ್ನು ಹೇಳಬೇಕಾದ ಪರಿಸ್ಥಿತಿ ಬಂತು ಅಂತ ಸುಜಾತಾ ಭಟ್ ತಿಳಿಸಿದ್ದಾರೆ. ಹಾಗಾದ್ರೆ ಈ ಕಥೆಯನ್ನ ಕಟ್ಟಲು ಅವರಿಗೆ ಹೇಳಿಕೊಟ್ಟವರು ಯಾರು? ಸುಜಾತಾ ಭಟ್ ಅವರ ಪ್ರಕಾರ ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ಅನ್ನೋರು ಈ ಸುಳ್ಳು ಕಥೆಯನ್ನ ಸೃಷ್ಟಿಸಲು ಪ್ರಚೋದನೆ ನೀಡಿದ್ರಂತೆ. ಸುಳ್ಳಿನ ಹಿಂದಿನ ಕಾರಣ ಆಸ್ತಿ ವಿವಾದ. ಈ ಇಡೀ ನಾಟಕದ ಹಿಂದಿದ್ದ ಮುಖ್ಯ ಕಾರಣ ಹಣವಲ್ಲ, ಬದಲಾಗಿ ಆಸ್ತಿ ವಿವಾದ. ತಮ್ಮ ತಾತನ ಕಾಲದ ಆಸ್ತಿ ಮತ್ತು ಮನೆ ದೇವರನ್ನು ನನ್ನ ಒಪ್ಪಿಗೆ ಮತ್ತು ಸಹಿ ಇಲ್ಲದೆ ಕುಟುಂಬದವರು ಧರ್ಮಸ್ಥಳ ದೇವಸ್ಥಾನಕ್ಕೆ ನೀಡಿದ್ರು ಅನ್ನೋದು ಸುಜಾತಾ ಭಟ್ ಅವರ ಆರೋಪ. ನನ್ನ ಸೈನ್ ಇಲ್ಲದೆ, ಒಂದು ಒಪ್ಪಿಗೆಯೂ ಇಲ್ಲದೆ ಹೇಗೆ ಕೊಟ್ರು ಅಂತ ನಾನು ಕೇಳಿದೆ. ನನ್ನ ತಾತನ ಆಸ್ತಿ ಅದು, ಅದರಲ್ಲಿ ಮೊಮ್ಮಕ್ಕಳಿಗೆ ಹಕ್ಕಿದೆ ಅಂತ ಅವರು ವಾದಿಸಿದ್ದಾರೆ. ತಮ್ಮ ಸಹಿ ಇಲ್ಲದೆ ಆಸ್ತಿ ಹಸ್ತಾಂತರವಾಗಿದ್ದನ್ನು ಪ್ರಶ್ನಿಸಲು ಮತ್ತು ತಮ್ಮ ಹಕ್ಕನ್ನು ಸ್ಥಾಪಿಸಲು ಕಾಣೆಯಾದ ಮಗಳು ಎಂಬ ಭಾವನಾತ್ಮಕ ಅಸ್ತ್ರವನ್ನು ಬಳಸಲು ತಮಗೆ ಸಲಹೆ ನೀಡಲಾಗಿತ್ತು. ಅನನ್ಯ ಭಟ್ ಓದುತ್ತಿದ್ಲು ಎನ್ನಲಾದ ಮೆಡಿಕಲ್ ಕಾಲೇಜು, ಆಕೆಯ ಫೋಟೋ ಎಲ್ಲವೂ ಸಂಪೂರ್ಣವಾಗಿ ನಕಲಿ ಅಂತ ಸುಜಾತಾ ಭಟ್ ಸ್ಪಷ್ಟಪಡಿಸಿದ್ದಾರೆ. ಮಗಳು ಕಾಣೆಯಾಗಿದ್ದಾಳೆ ಎಂಬ ಸುಜಾತಾ ಭಟ್ ಅವರ ಆರೋಪವನ್ನ ವಿಶೇಷ ತನಿಖಾ ತಂಡ ಗಂಭೀರವಾಗಿ ಪರಿಗಣಿಸಿತ್ತು. ಮಂಗಳೂರು ಮತ್ತು ಮಣಿಪಾಲದ ಮೆಡಿಕಲ್ ಕಾಲೇಜುಗಳಲ್ಲಿ ದಾಖಲೆಗಳನ್ನು ಪರಿಶೀಲಿಸಿತ್ತು. ಆದರೆ ಅನನ್ಯಾ ಭಟ್ ಎಂಬ ಹೆಸರಿನ ವಿದ್ಯಾರ್ಥಿನಿ ಮಣಿಪಾಲದ ಯಾವ ಮೆಡಿಕಲ್ ಕಾಲೇಜಿನಲ್ಲೂ ಎರಡು ಸಾವಿರದ ಮೂರರಲ್ಲಿ ದಾಖಲಾಗಿದ್ದಕ್ಕೆ ಪುರಾವೆ ಸಿಕ್ಕಿರಲಿಲ್ಲ. ಅಲ್ಲದೆ ಆಕೆ ನೀಡಿದ ಫೋಟೋ ಮಗಳದ್ದೇ ಅಲ್ಲ, ಅದು ಆಕೆ ಮನೆ ಕೆಲಸಕ್ಕಿದ್ದ ಕುಟುಂಬದ ಹೆಣ್ಣು ಮಗಳದ್ದು ಅಂತ ಮಾಧ್ಯಮಗಳು ತನಿಖಾ ವರದಿಗಳನ್ನ ಬಿತ್ತರಿಸಿದ್ವು. ಆದರೆ ಇದಾದ ಮೇಲೂ ಸುಜಾತಾ ಭಟ್ ನಾನು ಹೇಳಿದ್ದೆಲ್ಲ ನಿಜ ಎಂದೇ ವಾದಿಸಿದ್ರು. ಆದರೆ ಈ ಸಂಬಂಧ ಅವರಿಂದ ಮಾಹಿತಿ ಪಡೆಯೋದಕ್ಕೆ ಎಸ್ಐಟಿ ತಂಡ ಶುಕ್ರವಾರ ಸುಜಾತಾ ಭಟ್ ಅವರಿಗೆ ನೋಟಿಸ್ ನೀಡಿತ್ತು. ಈ ನೋಟಿಸ್ ಬೆನ್ನಲ್ಲೇ ತಾನು ಹೇಳಿದ್ದೆಲ್ಲ ಸುಳ್ಳು ಅಂತ ತಪ್ಪೊಪ್ಪಿಕೊಂಡಿದ್ದಾರೆ. ಈ ಪ್ರಕರಣದಿಂದಾಗಿ ನಿಜವಾಗಿಯೂ ಅನ್ಯಾಯಕ್ಕೆ ಒಳಗಾದವರ ಹೋರಾಟವನ್ನು ಕೂಡ ಸಮಾಜ ಸಂಶಯದಿಂದ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಮ್ಮ ವೈಯಕ್ತಿಕ ಆಸ್ತಿ ವಿವಾದಕ್ಕಾಗಿ ಒಂದು ಸುಳ್ಳು ಕತೆ ಕಟ್ಟಿ ಲಕ್ಷಾಂತರ ಜನರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಇದಕ್ಕಾಗಿ ಅಂತಿಮವಾಗಿ ಇಡೀ ಕರ್ನಾಟಕದ ಜನತೆ ಮತ್ತು ಧರ್ಮಸ್ಥಳದ ಭಕ್ತರಲ್ಲಿ ಸುಜಾತಾ ಭಟ್ ಕ್ಷಮೆ ಕೋರಿದ್ದಾರೆ.
ಇಡೀ ದೇಶದ ಕರ್ನಾಟಕದ ಜನತೆಗೆ ಹೇಳೋದಿಷ್ಟೇ, ನನ್ನಿಂದ ತಪ್ಪಾಗಿದೆ, ನಾನು ಕ್ಷಮೆ ಕೋರ್ತೀನಿ, ಧರ್ಮಸ್ಥಳದವರ ಬಳಿಯೂ ಕ್ಷಮೆಯನ್ನ ಕೋರ್ತೀನಿ, ಇಲ್ಲಿಗೆ ನನ್ನನ್ನು ಮುಕ್ತಿಗೊಳಿಸಿ ಸಾಕು ಅಂತ ಕೈ ಮುಗಿದು ಬೇಡಿಕೊಂಡಿದ್ದಾರೆ. ವೈಯಕ್ತಿಕ ದ್ವೇಷ ಮತ್ತು ಆಸ್ತಿಗಾಗಿ ಸುಜಾತಾ ಭಟ್ ಹೆಣೆದ ಕತೆ ಇದೀಗ ಇಡೀ ಹೋರಾಟವನ್ನೇ ದಿಕ್ಕು ತಪ್ಪುವ ಪರಿಸ್ಥಿತಿಗೆ ತಂದೊಡ್ಡಿದೆ. ಅವರನ್ನೇ ನಂಬಿಕೊಂಡು ಹೋರಾಟಕ್ಕೆ ಧುಮುಕಿದವರಿಗೂ ಇದು ಒಂದು ಪಾಠವಾಗಬೇಕಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.